Hi, hello everyone, ನಮಸ್ತೆ, good afternoon, welcome back to my Vidyaraj EduPoint YouTube channel. Yes, ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ಕೂಡ ಒನ್ಸ್ ಅಗೇನ್ ನಮ್ಮ ಒಂದು ಚಾನಲ್ಗೆ ಎಲ್ರಿಗೂ ಕೂಡ welcome ಅಂತ ಹೇಳ್ತಾ, ಸೊ ಇವತ್ತು ಲೈವ್ ಕ್ಲಾಸ್ ಯಾಕೋ ಕನೆಕ್ಟ್ ಆಗ್ತಾ ಇಲ್ಲ. ಕನೆಕ್ಟ್ ಆದರೂ ಕೂಡ ಅದು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಬರ್ತಾ ಇದೆ. ಆಮೇಲೆ ವಾಯ್ಸು ಕೇಳಿಸ್ತಾ ಇಲ್ಲ, ಸ್ಕ್ರೀನ್ ಕೂಡ ಕ್ಲಿಯರ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ರೆಕಾರ್ಡೆಡ್ ಕ್ಲಾಸನ್ನು ನಿಮಗೆ ಕೊಡಬೇಕು ಅಂತ ಕ್ಲಾಸನ್ನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ then ನೀವು ಕ್ಲಾಸನ್ನು ನೋಡಬಹುದು. ಓಕೆ, ರೆಗ್ಯುಲರಾಗಿ ಯಾರೆಲ್ಲ ನಮ್ಮ ಕ್ಲಾಸನ್ನು ನೋಡ್ತಾ ಇದ್ದೀರಿ ನಮ್ಮ ಚಾನಲಲ್ಲಿ, ಸೊ ಖಂಡಿತ ನಿಮಗೆ ಗೊತ್ತಿರುತ್ತೆ ಇದು ಯಾವ ಒಂದು ಟೆಕ್ಸ್ಟ್ ಬುಕ್ಕು, ಓಕೆ, ಎಷ್ಟನೇ ಚಾಪ್ಟರು, ಯಾವುದೊಂದು ಪಾರ್ಟ್ ಅಂತ ಕೂಡ ಗೊತ್ತಾಗತ್ತೆ. ಆದರೂ ಕೂಡ ಹೇಳ್ಬಿಡ್ತೀನಿ, ಇದು 6ನೇ ತರಗತಿಯ ಒಂದು ಪಾರ್ಟ್ 1 ಏನು ಬುಕ್ ಇದೆಯಲ್ಲ ಸ್ನೇಹಿತರೆ, ಅದರಲ್ಲಿ ಭೂಗೋಳಶಾಸ್ತ್ರದ ಕೊನೆಗೆ ಬರುತ್ತೆ ನೋಡಿ, ಭೂಗೋಳಶಾಸ್ತ್ರದ 11ನೇ ಅಧ್ಯಾಯ ಆಗಿರತ್ತೆ ಭೂಮಿಯ ಸ್ವರೂಪ ಅಂತಕ್ಕಂಥದ್ದು. ಸೊ ಇದು ಒಂದು ಚಾಪ್ಟರ್ ಮುಗೀತು ಅಂತಂದ್ರೆ ನಿಮ್ಗೆ ಕಂಪ್ಲೀಟಾಗಿ ನಾನು 6th Part 1 book complete ಮಾಡಿಕೊಟ್ಟಂಗಾಗುತ್ತೆ. So next ನಾವು ಇದು ಮುಗಿದ ತಕ್ಷಣವೇ ಯಾವುದು 6ನೇ ತರಗತಿದು ಪಾರ್ಟ್ 2 ಬರುತ್ತಲ್ವಾ, ಸೊ ಅದನ್ನು ತೊಗೊಳ್ತೀನಿ. ಸೊ ಅದಾದ ನಂತರ ನಿಮಗೆ 7th ಅಥವಾ 8th, 9th, 10th ನೀವು ಯಾವುದಂತೀರ ಆ ಬುಕ್ ತೊಗೊಳ್ಳೋಣ, ಇಲ್ಲ ಅಂತಂದರೆ ಸೊ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗೋಣಂತೆ. ಸೊ ಅದಕ್ಕೂ ಮುಂಚೆ ಗೊತ್ತಲ್ವಾ, ಯಾರೆಲ್ಲ ಕ್ಲಾಸನ್ನು ನೋಡ್ತಾ ಇದ್ದೀರಿ ಖಂಡಿತ ಕ್ಲಾಸ್ಗೆ ಲೈಕ್ ಮಾಡಿ ಆ್ಯಂಡ್ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಟೆಲಿಗ್ರಾಮ್ ಕೂಡ ಜಾಯ್ನ್ ಆಗಬಹುದು. ಎಸ್, ಭೂಮಿಯ ಸ್ವರೂಪಗಳು ಅಥವಾ ಪ್ರಮುಖ ಭೂ ಸ್ವರೂಪಗಳು. ಇವಾಗ ನೋಡ್ರಿ, ಅಲ್ಲಿ ಕೂಡ ನೀವು ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನು ಕೇಳ್ಕೊಂಡಿರ್ತೀರಿ, ಆದರೂ ಬೇಡ, ನಿಮ್ಗೇನಾದರೂ ನಾಳೆ ಎಕ್ಸಾಮ್ ನಿಯರ್ ಬಂದಾಗ ಮತ್ತೊಂದು ಸತಿ ನೀವು ರಿಪೀಟ್ ಮಾಡ್ತೀನಿ, ರಿವಿಷನ್ ಮಾಡ್ತೀನಿ ಅಂತಂದ್ರೆ ಕ್ಲಿಯರ್ ಆದಂತಹ ಕ್ಲಾಸ್ ನಿಮಗೆ ಬೇಕಾಗುತ್ತೆ. ಸೊ ಹಾಗಾಗಿ ಮತ್ತೊಂದು ಸತಿ ಇದನ್ನು ಹೇಳಾಕತ್ತೀನಿ, ಇಲ್ಲಿಂದನೇ ಕ್ಲಾಸನ್ನು ಶುರು ಮಾಡ್ಕೊಂಡ್ಬಿಡ್ರಿ. ಸುತ್ತಲೂ ಒಮ್ಮೆ ನೋಡಿದಾಗ ಭೂ ಮೇಲ್ಮೈ ಎಲ್ಲಿಯೂ ಕೂಡ ಏಕಪ್ರಕಾರ ಆಗಿಲ್ಲ ಅಂತಕ್ಕಂಥದ್ದನ್ನು ನಾವು ತಿಳಿತೀವಿ. ಅದು ಕೂಡ ನಿಮ್ಮ ಗಮನಕ್ಕೆ ಬಂದಿರಬಹುದು. ಹೆಂಗೆ ಅಂತ ನೋಡೋದಾದ್ರೆ, ಕೆಲವು ಸ್ಥಳಗಳಲ್ಲಿ ನಾವು ನೋಡ್ತೀವಿ ಆ ಭೂಭಾಗ ಏನಾಗಿರತ್ತೆ, ಎತ್ತರ ಆಗಿರತ್ತೆ. ಇನ್ನು ಕೆಲವು ಕಡೆ ನೋಡ್ತೀವಿ ಅದು ಏನಾಗಿರತ್ತೆ, ತಗ್ಗಾಗಿರತ್ತೆ. ಕೆಲವು ಪ್ರದೇಶಗಳು ಏನಾಗಿರತ್ತೆ, ಸಂಪೂರ್ಣವಾಗಿ ಸಮತಟ್ಟಾಗಿರತ್ತೆ. ಓಕೆ, ಇವಾಗ ರೋಡ್ ಹೆಂಗಿರುತ್ತೆ ಸಮತಟ್ಟಾಗಿ, ಸೊ ಆ ರೀತಿ ಸಮತಟ್ಟಾಗಿರತ್ತೆ. ಮತ್ತು ಕೆಲವು ಭಾಗಗಳು ಏನಾಗಿರ್ತವು, ಬೆಟ್ಟ ಗುಡ್ಡಗಳಿಂದ ಕೂಡ್ಕೊಂಡಿರ್ತವು. ಅಂದರೆ ಈ ರೀತಿ, ಹೌದಲ್ವಾ, ಈ ರೀತಿ ಇರುತ್ತೆ. ಇನ್ನೂ ಕೆಲ ಭಾಗಗಳು ಏನಾಗಿರ್ತವು, ಬಹಳ ತೆಗ್ಗಾಗಿರ್ತವು. ಇಲ್ಲಿ ಐತಲ್ಲ ಈ ರೀತಿ, ಇದು ಬಹಳ ತೆಗ್ಗಾಗಿರ್ತವು. ಆದ್ದರಿಂದ ಅನೇಕ ಮೇಲ್ಮೈ ಲಕ್ಷಣಗಳನ್ನು ನಾವು ಭೂಮಿಯ ಮೇಲ್ಭಾಗದಲ್ಲಿ ಕಾಣ್ತೀವಿ. ಎತ್ತರವಾದದ್ದಾಗಿರ್ಬೋದು, ಕಿರಿದಾದದ್ದಾಗಿರಬಹುದು, ಹೌದಲ್ವಾ, ತಗ್ಗಾದಂಥದ್ದಾಗಿರಬಹುದು. ಈ ರೀತಿ ಭೂ ಮೇಲ್ಭಾಗದಲ್ಲಿ ನಾವು ಎಲ್ಲ ರೀತಿಯ ಲಕ್ಷಣಗಳನ್ನು ಕಾಣ್ತೀವಿ. ಹಾಗಾದರೆ ಯಾವ್ಯಾವ ಬರ್ತವ್ರಿ ನೋಡೋದಾದ್ರೆ, ಉದಾಹರಣೆಗೆ ನೋಡ್ರಿ, ಪರ್ವತ ಆಗಿರಬಹುದು, ಬೆಟ್ಟ ಆಗಿರಬಹುದು, ಕಣಿವೆಗಳು, ಮೈದಾನಗಳು, ಮರುಭೂಮಿ, ಮತ್ತು ದ್ವೀಪಗಳು. ಓಕೆ, ವಿವಿಧ ಮೇಲ್ಮೈ ಮೇಲೆ ನಿಮಗೆ ಲಕ್ಷಣಗಳು ಕಾಣಲಿಕ್ಕೆ ಸಿಗ್ತವು. ಒಟ್ಟಾರೆಯಾಗಿ ಅದನ್ನು ಏನಂತ ಕರಿತೀವಿ ನಾವು? ಭೂಸ್ವರೂಪ ಅಂತ ಕರಿತೀವಿ, ಹೌದಲ್ವಾ? ಎಕ್ಸಾಮ್ ಒಳಗೆ ನಿಮ್ಗೆ ಕೇಳಿದ್ರು ಕೂಡ ನೀವು ಇದೊಂದು ಅಂಶವನ್ನು ಅದರೊಳಗೆ ಮೆನ್ಷನ್ ಮಾಡಲೇಬೇಕಾಗತ್ತೆ. ಸೊ ಇದನ್ನು ಮೆನ್ಷನ್ ಮಾಡಿದ್ರಿ ಅಂತಂದ್ರೆ ನಿಮಗಲ್ಲಿ ಪೂರ್ತಿ ಮಾರ್ಕ್ಸ್ ಸಿಗುತ್ತಾ. ಯಾವುದೇ ಭೂ ಸ್ವರೂಪ ಏನಾಗಿರಂಗಿಲ್ಲ, ಅದು ಶಾಶ್ವತ ಆಗಿರಂಗಿಲ್ಲ ರೀ, ಹೌದಲ್ವಾ? ಭೂಮಿಯ ಸ್ವರೂಪ ಇವಾಗ ಪರ್ವತ ಐತಿ, ಮೈದಾನ ಐತಿ, ಮರುಭೂಮಿ ಐತಿ ಅಂತಂದ್ರೆ ಅದ್ರ ಸ್ವರೂಪ ಏನಾಗಿರುತ್ತೆ? ಶಾಶ್ವತವಾಗಿರೋದಿಲ್ಲ. ಅದೇನಾಗ್ತಾ ಇರತ್ತೆ? ಬದಲಾವಣೆ ಆಗ್ತಾ ಇರತ್ತೆ. ಹಾಗಾದರೆ ನೀವಿಂದು ನೋಡ್ತಾ ಇರ್ತಕ್ಕಂತಹ ಯಾವುದೇ ಭೂ ಸ್ವರೂಪ ತನ್ನ ಒಂದು ಮೂಲ ಸ್ವರೂಪವನ್ನು ಹೊಂದಿಲ್ಲ, ತನ್ನ ಮೂಲವಾದಂತಹ ಸ್ವರೂಪವನ್ನು ಹೊಂದಿಲ್ಲ. ಅಂದರೆ ಆ್ಯಸ್ it is ಫಸ್ಟಿಗೆ ಹೇಗಿತ್ತು ಇವಾಗಲೂ ಕೂಡ ಹಾಗೆ ಇಲ್ಲ. ಅಲ್ಪ ಸ್ವಲ್ಪವಾದರೂ ಕೂಡ ಅದರಲ್ಲಿ ಬದಲಾವಣೆಯನ್ನು ನಾವು ಕಾಣ್ತೀವಿ ಅಂತಕ್ಕಂಥದ್ದು. ಭೂಮಿಯ ಮೇಲ್ಭಾಗವು ಆಂತರಿಕ ಮತ್ತು ಬಾಹ್ಯ ಶಕ್ತಿಗಳ ಕಾರ್ಯಾಚರಣೆಯಿಂದ ಬದಲಾವಣೆ ಆಗುತ್ತೆ. ಆಂತರಿಕ ಅಂತಂದ್ರೆ ಅದರ ಒಂದು ಅಂತರಾಳದಲ್ಲಿ, ಗರ್ಭದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇರುತ್ತೆ. ಬಾಹ್ಯ ಶಕ್ತಿಗಳ ಕಾರ್ಯಾಚರಣೆಯಿಂದ ಅಂದರೆ ಸಾಕಷ್ಟು ಗಣಿಗಾರಿಕೆ ಆಗಿರಬಹುದು, ಇನ್ನೂ ಸಾಕಷ್ಟು ಕೆಲವಷ್ಟು ಕಾರಣಗಳ ಮುಖಾಂತರ ಏನಾಗಿರುತ್ತೆ, ಬಾಹ್ಯ ಶಕ್ತಿಗಳ ಕಾರ್ಯಾಚರಣೆಯಿಂದ ಸೊ ಅಲ್ಲಿ ಏನಾಗುತ್ತೆ, ಬದಲಾವಣೆಯನ್ನು ಕೂಡ ನಾವು ಗಮನಿಸ್ತೀವಿ. ಸೊ ಬೆಟ್ಟ ಗುಡ್ಡ ಇದ್ದರೆ ಏನು ಮಾಡ್ತಾರೆ, ಕಲ್ಲಿನ ಅವಶ್ಯಕತೆ ಇದ್ದವರು ಹೋಗಿ ಅದನ್ನು ಕಡಿದು ಕಲ್ಲನ್ನು ತೊಗೊಂಡು ಬರ್ತಾರೆ. ಸೊ ಅದು ಮೂಲ ಸ್ವರೂಪ ಅಲ್ಲಿ ಉಳಿಯೋದಿಲ್ಲ. ಹಾಗಾಗಿ ಮಾನವನ ಜೀವನ ಮತ್ತು ಆತನ ಚಟುವಟಿಕೆಗಳ ಮೇಲೆ ಭೂಸ್ವರೂಪಗಳು ಮಹತ್ವವಾದಂತಹ ಪ್ರಭಾವವನ್ನು ಬೀರ್ತವು. ಭೂಸ್ವರೂಪಗಳು ಏನಾಗ್ತವು, ಮಾನವನ ಮೇಲೆ ಪ್ರಭಾವವನ್ನು ಬೀರ್ತವು ಅಂತ ಹೇಳ್ತಾರೆ. ಮುಂದೆ ನೋಡ್ಕೊತ ಹೋಗೋಣ್ರಿ. ಹಾಗಾದರೆ ಈ ಭೂಸ್ವರೂಪಗಳಲ್ಲಿ ಎಷ್ಟು ವಿಧಗಳು ಬರ್ತವು, ಯಾವ್ಯಾವ ಅಂತ ನೋಡೋದಾದ್ರೆ ಇದರೊಳಗೆ ಪ್ರಮುಖವಾಗಿ ಮೂರು ಪ್ರಕಾರಗಳು ಬರ್ತಾವ್ರಿ. ಪರ್ವತಗಳು ಅಂತ ಬರ್ತಾವು, ಪ್ರಸ್ಥಭೂಮಿಗಳಂತ ಬರ್ತಾವು, ಮೈದಾನಗಳು ಅಂತ ಬರ್ತಾವು. ಫಸ್ಟಿಗೆ ನಾವು ಪರ್ವತಗಳನ್ನು ತಗೊಂಡ್ರೆ ಪರ್ವತಗಳು ಅತ್ಯಂತ ಪ್ರಮುಖ ಹಾಗೂ ಸ್ಫೂರ್ತಿದಾಯಕ ಭೂಸ್ವರೂಪಗಳಾಗಿರ್ತವು. ಪರ್ವತಗಳು ಏನಾಗಿರ್ತವೆ ರೀ, ಅತ್ಯಂತ ಪ್ರಮುಖ ಆಗಿರ್ತವು. ಆನಂತರ ಸ್ಫೂರ್ತಿ, ಯಾರಿಗೆ, ಮಾನವರಿಗೆ ಸ್ಫೂರ್ತಿದಾಯಕವಾದಂತಹ ಭೂಸ್ವರೂಪಗಳಾಗಿರ್ತವು. ನೋಡಲಿಕ್ಕೆ ಇದು ಎಷ್ಟು ಚಂದ ಐತಲ್ಲ, ಎಷ್ಟು ದೊಡ್ಡದೈತಲ್ಲ ಇದು ಪರ್ವತ, ಗುಡ್ಡ, ಬೆಟ್ಟ, ಈ ರೀತಿಯಾದಂಥದ್ದು. ಮತ್ತು ಯಾನ ಅಂತ ಹೇಳ್ತೀವಿ. ಸೊ ಅಲ್ಲಿ ಯಾನದಲ್ಲಿ ಒಂದೇ ಒಂದು ಕಲ್ಲು ಎಷ್ಟು ಅದ್ಭುತವಾದಂಥದ್ದು, ಹೌದಲ್ವ? ಅದು ಏನಾಗಿರುತ್ತೆ, ಅದು ಭೂಸ್ವರೂಪಗಳಲ್ಲಿ ಒಂದು ಅತ್ಯಂತ ಸ್ಫೂರ್ತಿದಾಯಕ. ಸೊ ಈ ರೀತಿ ಎಲ್ಲ ನಮಗೆ ನೋಡುಗರಿಗೆ ಕಾಣಲಿಕ್ಕೆ ಸಿಗುವಂಥದ್ದು. ಅವು ಪೃಥ್ವಿಯ ಮೇಲ್ಮೈಯಲ್ಲಿ ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರವುಳ್ಳ ಹಾಗೂ ಮೇಲಕ್ಕೆ ಎತ್ತಲ್ಪಟ್ಟಂತಹ ಭೂಭಾಗಗಳಾಗಿರ್ತವೆ. ಪೃಥ್ವಿ ಅಂದರೆ ಭೂಮಿ ಅಲ್ವಾ? ಸೊ ಭೂಮಿಯ ಮೇಲ್ಮೈ ಏನಾಗಿರುತ್ತೆ, ಸುತ್ತಲಿರ್ತಕ್ಕಂತಹ ಪ್ರದೇಶಕ್ಕಿಂತ ಅತ್ಯಂತ ಎತ್ತರವಾಗಿರ್ತವು ಮತ್ತು ಮೇಲಕ್ಕೆ ಎತ್ತಲ್ಪಟ್ಟಂತಹ ಭೂಭಾಗದಂತೆ ನಮಗೆ ಅದು ಕಾಣಿಸ್ಕೊಳ್ಳುತ್ತೆ. ಸೊ ಅದು ಏನಾಗಿರುತ್ತೆ, ಪರ್ವತ ಅಂತ ಅನಿಸ್ಕೊಳ್ಳುತ್ತೆ. ಕಡಿದಾದಂತಹ ಇಳಿಜಾರುಗಳು ಮತ್ತು ಶಿಖರಗಳನ್ನು ಹೊಂದಿದ್ದು ಸಮುದ್ರ ಮಟ್ಟದಿಂದ 1000 ಮೀಟರ್ಗಳಿಗೂ ಕೂಡ ಅದೇನಾಗಿರುತ್ತೆ, ಎತ್ತರ ಆಗಿರುತ್ತೆ.
ಪರ್ವತದ ಅತ್ಯಂತ ಎತ್ತರವುಳ್ಳಂತಹ ತುದಿಗೆ ನಾವೇನಂತ ಕರಿತೀವಿ? ಶಿಖರ ಅಂತ ಕರಿತೀವಿ, ಹೌದಲ್ವಾ? ಸೊ ಹಾಗಾದರೆ ಎಕ್ಸಾಮ್ ಒಳಗೆ ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿ ಡ್ಯಾಶ್ ಆಗಿರತ್ತ, ಶಿಖರ, ಗೋಪುರ, ಓಕೆ, ಮತ್ತೇನಂತ ಕರಿತೀವಿ? ಸೊ ಬೇರೆ ಆಪ್ಷನ್ಸ್ ಏನಾದರೂ ಕೊಡಬಹುದು. ಅವಾಗ ಎತ್ತರ ಉಳ್ಳಂತಹ ತುದಿ, ಪರ್ವತದ ಎತ್ತರ ಉಳ್ಳಂತಹ ತುದಿಗೆ ಏನಂತ ಕರಿತೀವಿ? ಶಿಖರ ಅಂತ ಕರಿತೀವಿ, ನೆನ್ಪಿಟ್ಕೊಳ್ರಿ. ಬೆಟ್ಟವು ಸಹ ಪೃಥ್ವಿಯ ಅಥವಾ ಭೂಮಿಯ ಒಂದು ನೈಸರ್ಗಿಕ ಎತ್ತರ ಉಳ್ಳಂತಹ ಭಾಗ ಆಗಿರತ್ತೆ, ಆದರೆ ಅದು ಪರ್ವತ ಒಂದರಷ್ಟು ಎತ್ತರ ಉಳ್ಳದ್ದಲ್ಲ. ಬೆಟ್ಟ ಏನಾಗಿರತ್ತ? ಎಸ್, ನಿಮಗಿಲ್ಲಿ ಕಾಣಲಿಕ್ಕೆ ಏನಾದರೂ ಸಿಗತ್ತಾ ಚಿತ್ರದಲ್ಲಿ? ಓಕೆ, ಇಲ್ಲ, ಇಲ್ಲಿ ಕೊಟ್ಟಿಲ್ಲ. ಬೆಟ್ಟನೂ ಕೂಡ ಏನಾಗಿರುತ್ತೆ, ಅದು ಒಂದು ನೈಸರ್ಗಿಕ ಎತ್ತರ ಉಳ್ಳಂತಹ ಭಾಗ, ಅದು ಕೂಡ ಎತ್ತರ ಇರುತ್ತೆ. ಆದರೆ ಪರ್ವತ ಏನು ಎತ್ತರ ಇರುತ್ತಲ್ರಿ, ಇಲ್ಲಿ ಕಾಣತ್ತೆ ನೋಡಿ ನಿಮ್ಮ ಪರ್ವತ ಎಷ್ಟು ಎತ್ತರ ಇರುತ್ತಲ್ಲ ಅಷ್ಟು ಎತ್ತರ ಇರಲ್ಲ. ಬೆಟ್ಟಗಳು ಏನಾಗಿರ್ತವೆ, ಸಾಮಾನ್ಯವಾಗಿ 600 ಮೀಟರ್ ಎತ್ತರವನ್ನು ಹೊಂದಿರ್ತವೆ. ಅವುಗಳ ಇಳಿಜಾರುಗಳು ಕೂಡ ಅಷ್ಟೊಂದು ಕಡಿದಾಗಿರಲ್ಲ, ಅಂದರೆ ಅಷ್ಟು ಏನಾಗಿರಲ್ಲ, ಜಾಸ್ತಿ ಅಪಾಯಕಾರಿ ಅಂತ ಹೇಳ್ತೀವಲ್ವ, ಆ ರೀತಿ ಇರೋದಿಲ್ಲ. ಶಿಖರ ಉಳ್ಳಂತಹ ಅಥವಾ ಶಿಖರ ಇಲ್ಲದೇ ಇರತಕ್ಕಂತಹ ಪರ್ವತಗಳ ಸಾಲನ್ನು ನಾವೇನಂತ ಕರಿತೀವಿ? ಪರ್ವತ ಸರಣಿ. ಶಿಖರಗಳನ್ನು ಉಳ್ಳ ಅಥವಾ ಇಲ್ಲದ ಪರ್ವತಗಳ ಸಾಲನ್ನು ಏನಂತ ಕರಿತೀವಿ? ಪರ್ವತ ಸರಣಿ ಅಂತ ಕರಿತೀವಿ. ಯಾವ್ಯಾವ ರೀ ಪರ್ವತ ಸರಣಿಗಳು? ಏಷ್ಯಾದ ಹಿಮಾಲಯ ಆಗಿರಬಹುದು, ಯುರೋಪ್ನ ಆಲ್ಪ್ಸ್ ಆಗಿರ್ಬೋದು, ದಕ್ಷಿಣ ಅಮೆರಿಕಾದ ಆ್ಯಂಡೀಸ್ ಆಗಿರ್ಬೋದು, ಉತ್ತರ ಅಮೆರಿಕಾದ ರಾಕಿ ಆಗಿರ್ಬೋದು. ಇವನ್ನ ಲಾಸ್ಟ್ ಟೈಮ್ ನಿಮ್ಗೆ ಕೇಳ್ಯಾರ ನೋಡ್ರಿ. ಇದರಲ್ಲಿ ಒಂದ ಮಾರ್ಕ್ಸಿಗೆನ TET ಒಳಗೆ ಕೇಳ್ಯಾರ. ಯಾವ ರೀತಿ ಕೇಳ್ಯಾರ ಅಂತಂದ್ರೆ, ಈ ಕಡೆ ಏನು ಮಾಡ್ತಾರೆ, ಪರ್ವತಗಳನ್ನು ಕೊಟ್ಟಾರ, ಈಚೆ ಕಡೆ ಏನು ಮಾಡ್ಯಾರ, ಆ ಪ್ಲೇಸ್ಗಳನ್ನು ಕೊಟ್ಟಾರ. ಆ್ಯಂಡೀಸ್ ಅಂತ ಬಂದರೆ ಇಲ್ಲಿ ನೀವು ದಕ್ಷಿಣ ಅಮೆರಿಕಾ ಅಂತ ಹಾಕ್ಬೇಕು. ಓಕೆ, ಇಲ್ಲಿ ರಾಕಿ ಅಂತ ಬಂದ್ರೆ ಉತ್ತರ ಅಮೆರಿಕಾ ಅಂತ ಹಾಕ್ಬೇಕು. ಆಲ್ಪ್ಸ್ ಅಂತ ಬಂದರೆ ಏನು ಹಾಕ್ತೀರಿ ನೀವು? ಇಲ್ಲಿ ಯುರೋಪ್ ಅಂತ ಬರ್ತೈತಿ, ಹೌದಲ್ವಾ? ಇಲ್ಲಿ ಹಿಮಾಲಯ ಅಂತ ಬಂದರೆ ಇಲ್ಲಿ ಏಷ್ಯಾ ಅಂತ ಬರ್ತೈತಿ. ಸೊ ಈ ರೀತಿ ನೀವು ಅದನ್ನ ಏನು ಮಾಡ್ಬೇಕಾಗತ್ತೆ, ಮ್ಯಾಚ್ ಮಾಡಬೇಕಾಗತ್ತೆ, ಹೌದಲ್ವಾ? ಸೊ ಇವುಗಳನ್ನ ನೆನ್ಪಿಟ್ಕೊಂಡ್ಬಿಡ್ರಿ. ಆಲ್ಪ್ಸ್ ಯುರೋಪ್, ಆ್ಯಂಡೀಸ್ ದಕ್ಷಿಣ ಅಮೆರಿಕಾ, ರಾಕಿ ಉತ್ತರ ಅಮೆರಿಕಾ, ಹಿಮಾಲಯ ಏಷ್ಯಾ. ಸೊ ಹಿಂಗೆ ನೆನ್ಪಿಟ್ಕೊಂಡ್ಬಿಟ್ರೆ ನಿಮ್ಗೆ ಭಾಳ ನೆನಪು ಉಳಿತೈತಿ. ಎಸ್, ಈ ಚಿತ್ರವನ್ನು ನೀವು ಗಮನಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ದ್ವೀಪ ಅಂದರೆ ಯಾವುದು, ಭೂಖಂಡ ಭೂಶಿರ ಅಂದರೆ ಯಾವುದು, ಪರ್ವತ ಯಾವುದು, ಜಲಪಾತ ಯಾವುದು. ಓಕೆನಾ? ಎಸ್, ನೋಡ್ಕೊಂಬಿಡ್ರಿ. ಇಲ್ಲಿ ಪರ್ವತ ಇದು. ಓಕೆ, ನೆಕ್ಸ್ಟ್ ಇಲ್ಲಿ ನೀರು ಬರ್ತಾ ಇದೆ ನೋಡ್ರಿ, ಇದು ಜಲಪಾತ ಅಂತ ಹೇಳ್ತೀವಿ. ಇದು ಪ್ರಸ್ಥಭೂಮಿ ಆಗಿರುತ್ತೆ, ಇದು ನದಿ ಬಯಲಾಗಿರುತ್ತೆ, ಇದು ಸರೋವರ ಆಗಿರುತ್ತೆ, ಹೌದಲ್ವಾ? ಸೊ ಈ ರೀತಿ ನಿಮಗೆಲ್ಲ ಕೂಡ ಮೈದಾನ ಆಗಿರಬಹುದು, ಇಲ್ಲಿ ಬರ್ತಕ್ಕಂತಹ ಒಂದು ದ್ವೀಪ ಆಗಿರಬಹುದು. ಓಕೆ, ಇವೆಲ್ಲ ನೀವು ಈ ಚಿತ್ರದೊಳಗೆ ಗಮನಿಸ್ಕೊಂತೀರಿ. ಇದೇನಾಗಿರುತ್ತೆ, ಭೂಮಿಯ ಮೇಲಿರ್ತಕ್ಕಂತಹ ವಿವಿಧ ಸ್ವರೂಪಗಳು ಸಾಕಷ್ಟು ಬದಲಾವಣೆಯನ್ನು ಹೊಂದಿರ್ತವೆ, ಒಂದೇ ರೀತಿಯಾಗಿ ಇರೋದಿಲ್ಲ ಅನ್ಲಿಕ್ಕೆ ಇದೊಂದು ಚಿತ್ರದ ಮುಖಾಂತರ ನಿಮಗೆ ತೋರಿಸ್ಕೊಟ್ಟಾರ.
ನೆಕ್ಸ್ಟು ಪರ್ವತಗಳ ವಿಧಗಳು. ಪರ್ವತಗಳಲ್ಲಿ ವಿಧಗಳು ಎಷ್ಟು ಬರ್ತವು ಏನು ಅಂತ ನೋಡ್ಕೊಳ್ಳೋಣ. ಪರ್ವತಗಳ ವಿಧಗಳು. ಪರ್ವತಗಳು ಸಾಮಾನ್ಯವಾಗಿ ಏನಾಗಿರ್ತವೆ ಅಂದ್ರೆ ಶಿಲಾಸ್ತರಗಳ ಮಡಿಕೆ ಮತ್ತು ಜ್ವಾಲಾಮುಖಿಗಳಂತಹ ಆಂತರಿಕ ಶಕ್ತಿಗಳಿಂದ ನಿರ್ಮಾಣ ಆಗಿರ್ತವೆ. ಏನಾಗಿರ್ತವ್ರಿ ಪರ್ವತಗಳು? ಸಾಮಾನ್ಯವಾಗಿ ಶಿಲಾಸ್ತರಗಳ ಮಡಿಕೆ ಮತ್ತು ಜ್ವಾಲಾಮುಖಿಗಳಂತಹ ಆಂತರಿಕ ಶಕ್ತಿಗಳಿಂದ ನಿರ್ಮಾಣ ಆಗ್ತವೆ. ಅವು ಸಾಮಾನ್ಯವಾಗಿ ಕಠಿಣ ಶಿಲೆಗಳಿಂದ ರಚಿತವಾಗಿರ್ತವೆ. ನೋಡ್ರಿ, ಆಂತರಿಕ ಶಕ್ತಿ ಮತ್ತು ಶಿಲಾಸ್ತರಗಳು ಜ್ವಾಲಾಮುಖಿಯಂತಹ ಒಂದು ಶಕ್ತಿಗಳಿಂದ ನಿರ್ಮಾಣ ಆಗಿರ್ತವೆ. ಯಾವುವು ಅಂತ ಕೇಳಿದ್ರೆ ಪರ್ವತಗಳು ಅಂತಕ್ಕಂಥದ್ದು. ಹಾಗೆ ಇವು ಕಠಿಣ ಶಿಲೆಗಳಿಂದ ಕೂಡ ರಚನೆ ಆಗಿರ್ತವು, ನೆನ್ಪಿಟ್ಕೊಳ್ಬೇಕು. ಪರ್ವತಗಳು ಪುರಾತನ ಅಥವಾ ಇತ್ತೀಚೆಗೆ ನಿರ್ಮಾಣಗೊಂಡವು. ಪರ್ವತಗಳು ಏನಾಗಿರ್ತವು? ಪುರಾತನದಲ್ಲಿ ರಚಿತವಾದಂತಹ ಪರ್ವತಗಳನ್ನು ನಾವು ಕಾಣ್ತೀವಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಕಂಡುಬಂದಂತಹ ಅಥವಾ ನಿರ್ಮಾಣಗೊಂಡಂತಹ ಪರ್ವತಗಳನ್ನು ಕೂಡ ಕಾಣ್ತೀವಿ. ಹಾಗಾದರೆ ಯಾವ್ಯಾವು ಅಂತ ನೋಡ್ಕೊಳ್ರಿ. ಹಿಮಾಲಯ ಮತ್ತು ಆಲ್ಪ್ಸ್ ಪರ್ವತಗಳು ಏನಾಗಿರ್ತವು? ಇತ್ತೀಚಿನ ಪರ್ವತಗಳು. ಎಸ್, ನಿಮಗೆ ಎಕ್ಸಾಮ್ ಒಳಗೆ ಬರಬಹುದು, ಇತ್ತೀಚಿನ ಪರ್ವತಗಳನ್ನು ತಿಳಿಸಿ ಅಂತ ಬಂದ್ರೆ ಆಲ್ಪ್ಸ್ ಆಗಿರಬಹುದು ಮತ್ತು ಹಿಮಾಲಯ ಆಗಿರಬಹುದು. ಸೊ ಎರಡು ಏನಾಗಿರ್ತವು? ಇತ್ತೀಚಿನ ಪರ್ವತಗಳಾಗಿರ್ತವು. ಹಿಮಾಲಯ ಯಾವುದ್ರಿ? ಏಷ್ಯಾದ ಹಿಮಾಲಯ, ಇದು ಯುರೋಪ್ನ ಆಲ್ಪ್ಸ್ ಅಲ್ವಾ? ಯುರೋಪ್ನ ಆಲ್ಪ್ಸ್, ಏಷ್ಯಾದ ಹಿಮಾಲಯ, ಇವು ಇತ್ತೀಚಿನ ಪರ್ವತಗಳಾಗಿರ್ತವೆ. ಆದರೆ ಅಪ್ಲೇಷಿಯನ್ ಅಂತಕ್ಕಂಥದ್ದು ಉತ್ತರ ಅಮೆರಿಕದ್ದು ಮತ್ತು ಭಾರತದ್ದು ಅರಾವಳಿ ಅಂತಕ್ಕಂಥ ಈ ಸರಣಿ ಪುರಾತನಗಳ ಕಾಲದ ಪರ್ವತಗಳಾಗಿರ್ತವೆ. ನೋಡ್ರಿ, ಉತ್ತರ ಅಮೆರಿಕದ್ದು ಅಪ್ಲೇಷಿಯಾ ಪರ್ವತ, ಭಾರತದ್ದು ಅರಾವಳಿ ಪರ್ವತ. ಇವು ಏನಾಗಿರ್ತವೆ ಅಂತಂದ್ರೆ ಇಲ್ಲಿ ಕಾಣಿಸ್ತಾ ಇದೆಯಾ, ನೋಡ್ಕೊಂಡ್ಬಿಡ್ರಿ, ಅತ್ಯಂತ ಪುರಾತನ ಕಾಲದ ಪರ್ವತಗಳಾಗಿರ್ತವೆ. ಮತ್ತೇನಾಗಿರ್ತವೆ? ಅತ್ಯಂತ ಎತ್ತರ ಉಳ್ಳಂತಹ ಪರ್ವತಗಳ ಅತಿ ಎತ್ತರದ ಭಾಗಗಳು ಎದರಿಂದ ಕೂಡಿರ್ತವು? ಹಿಮದಿಂದ ಕೂಡಿರ್ತವು. ಓಕೆ, ನೆಕ್ಸ್ಟ್ ನಿಮ್ಗೆ ಕಾಣ್ಲಿಕ್ಕೆ ಸಿಗುತ್ತಾ, ನಿರ್ಮಾಣದ ಆಧಾರದ ಮೇಲೆ ಪರ್ವತಗಳನ್ನು ಮೂರು ವಿಧಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ಪರ್ವತಗಳ ನಿರ್ಮಾಣದ ಆಧಾರದ ಮೇಲೆ ಅವುಗಳನ್ನು, ಯಾವುಗಳನ್ನು, ಪರ್ವತಗಳನ್ನೇ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ಒಂದು ಮಡಿಕೆ ಪರ್ವತಗಳು, ಇನ್ನೊಂದು ಬರುತ್ತಾ ಖಂಡ ಪರ್ವತಗಳು ಮತ್ತು ಜ್ವಾಲಾಮುಖಿ ಜನಿತ ಪರ್ವತಗಳು ಅಂತಕ್ಕಂಥದ್ದು. ಇವು ಮೂರು ಪರ್ವತದ ಮೂರು ಭಾಗಗಳಾಗಿರ್ತವೆ. ಫಸ್ಟ್ ಒನ್ ಬರುತ್ತಾ ಮಡಿಕೆ ಪರ್ವತಗಳು. ಮಡಿಕೆ ಪರ್ವತಗಳು ಇವು ಶಿಲಾಸ್ತರಗಳು ಮುದುಡಿಕೊಳ್ಳೋದ್ರಿಂದ ನಿರ್ಮಾಣ ಆಗತ್ತೆ. ಯಾವುದರಿಂದ ಮಡಿಕೆ ಪರ್ವತಗಳು ಆಗತ್ತೆ? ಶಿಲಾಸ್ತರಗಳು. ಶಿಲಾ ಅಂತಂದರೆ ಈ ರೀತಿ ಶಿಲೆಗಳಿರುತ್ತಲ್ಲ, ಇವುಗಳು ಮುದುಡಿಕೊಳ್ಳೋದ್ರಿಂದ ಈ ರೀತಿ ಏನಾಗುತ್ತೆ, ಈ ಕಡೆ ಈ ಕಡೆ ಎರಡು ಕಡೆ ಮುದುಡಿಕೊಳ್ಳೋದ್ರಿಂದ ನಿರ್ಮಾಣ ಆಗತ್ತೆ. ಅವು ಏನಾಗತ್ತೆ ರೀ ಅಂದರೆ ಮಡಿಕೆ ಬೀಳುತ್ತೆ, ಒಂದ್ರ ಮ್ಯಾಗ ಒಂದು ಓವರ್ಲ್ಯಾಪ್ ಆಗುತ್ತಲ್ವ, ಅವಕ್ಕೆ ಏನಂತ ಕರೀತಾರ? ಮಡಿಕೆ ಪರ್ವತಗಳು. ಅವು ಏನಾಗಿರ್ತವು? ಎತ್ತರ ಉಳ್ಳಂತಹ, ಅತಿ ಎತ್ತರ ಉಳ್ಳಂತಹ ಪರ್ವತಗಳಾಗಿರ್ತವೆ. ಉದಾಹರಣೆಗೆ ಹಿಮಾಲಯ ಮತ್ತು ಆಲ್ಪ್ಸ್ ಅಂತ ಹೇಳುವಂಥದ್ದು.
ನೆಕ್ಸ್ಟು ಎರಡನೇದು ಬರ್ತಾ ಖಂಡ ಪರ್ವತಗಳು. ಖಂಡ ಪರ್ವತ ಅಂದರೆ ಎರಡು ಸಮಾನಾಂತರ ಶಿಲಾಸ್ತರ ಭಂಗಗಳ ನಡುವೆ ಭಾಗವು ಮೇಲಕ್ಕೆತ್ತಲ್ಪಡೋದ್ರಿಂದ ನಿರ್ಮಾಣ ಆಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲೊಂದು ಶಿಲಾ ಇಲ್ಲೊಂದು ಶಿಲಾ ಇರುತ್ತೆ. ಸೊ ಎರಡೂ ಕೂಡ ಇಲ್ಲಿಂದ ನಾವೇನಾಗುತ್ತೆ, ಎತ್ತಲ್ಪಡೋದ್ರಿಂದ ಒಂದಕ್ಕೊಂದು ಓವರ್ಲ್ಯಾಪ್ ಆಗಿ ಈ ರೀತಿ ಗೋಪುರ ಆಕಾರದ ಆಗುತ್ತೆ. ಇದು ಈ ಕಡೆ ಹೋಗುತ್ತೆ, ಇದು ಈ ಕಡೆ ಹೋಗುತ್ತೆ. ಇಲ್ಲೇನಾಗುತ್ತೆ, ಗೋಪುರ ಆಕಾರದಲ್ಲಿ ಅದು ನಿರ್ಮಾಣ ಆಗುತ್ತೆ. ಸೊ ಅಂದಾಗ ಏನಾಗುತ್ತೆ, ಅಲ್ಲಿ ಖಂಡ ಪರ್ವತಗಳು, ಖಂಡ ಇಲ್ಲಿ ಖಂಡ ಖಂಡವಾಗಿ ಪರ್ವತದ ಆಕಾರದಲ್ಲಿ ಅದು ರಚನೆ ಆಗಿತ್ತು. ಎರಡು ಸಮಾನಾಂತರ ಶಿಲಾಸ್ತರ ಭಂಗಗಳ ನಡುವೆ ಭಾಗ ಏನಾಗುತ್ತೆ, ಮೇಲಕ್ಕೆ ಎತ್ತಲ್ಪಡೋದ್ರಿಂದ ಅದು ನಿರ್ಮಾಣ ಆಗುತ್ತೆ. ಅವುಗಳು ಅತಿ ಎತ್ತರವಾಗಿ ಕೂಡ ಇರೋದಿಲ್ಲ. ಓಕೆ, ಉದಾಹರಣೆಗೆ ಅಂತಂದ್ರೆ ಉತ್ತರ ಅಮೆರಿಕಾದ ಸಿಯರ್ ನಿವೇಡ್ ಮತ್ತು ಯುರೋಪ್ನ ವ್ಯಾಸೇಜ್ ಅಂತ ಹೇಳ್ತೀವಿ. ಯುರೋಪ್ನ ವ್ಯಾಸೇಜ್, ಉತ್ತರ ಅಮೆರಿಕಾದ ಸಿಯರ್ ನಿವೇಡ್ ಇವು ಖಂಡ ಪರ್ವತಕ್ಕೆ ಉದಾಹರಣೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಥರ್ಡ್ ಒನ್, ಜ್ವಾಲಾಮುಖಿ ಜನಿತ ಪರ್ವತಗಳು. ಇವು ಜ್ವಾಲಾಮುಖಿ ಸ್ಫೋಟಿತ ವಸ್ತುಗಳು ರಾಶಿಗೊಂಡು ನಿರ್ಮಾಣ ಆಗತ್ತೆ. ಅಂದ್ರೇನು, ಇಲ್ಲಿ ನೋಡ್ರಿ, ಜ್ವಾಲಾಮುಖಿ ಏನು ಆಗಿರತ್ತಲ್ವ ಈ ರೀತಿ. ಸೊ ಇದರಿಂದ ಏನೆಲ್ಲ ವಸ್ತುಗಳು ಹೊರಬಿದ್ದಿರ್ತೈತೆ ನೋಡ್ರಿ. ಸೊ ಆ ಎಲ್ಲ ವಸ್ತುಗಳನ್ನು ಕೂಡಿಸಿ ಏನಾಗಿರುತ್ತೆ, ಇದು ಜ್ವಾಲಾಮುಖಿ ಜನಿತ ಪರ್ವತಗಳಲ್ಲಿ ಉತ್ಪತ್ತಿ ಆಗ್ತವು ಅಂತಕ್ಕಂಥದ್ದು. ಅವುಗಳ ತಳ ಏನಾಗಿರುತ್ತೆ, ವಿಸ್ತಾರವಾಗಿದ್ದು ಎತ್ತರವಾದಂತಹ ಶಂಕಾಕೃತಿಯ ಶಿಖರಗಳನ್ನು ಒಳಗೊಂಡಿರ್ತವು. ಹಾಗಾದ್ರೆ ಜ್ವಾಲಾಮುಖಿ ಜನಿತ ಪರ್ವತಗಳು ಯಾವ್ಯಾವ ಬರ್ತವು? ಜಪಾನಿನ ಫ್ಯೂಜಿಯಾಮಾ ಮತ್ತು ಕಿಲಿಮಂಜಾರೋದ ತಾಂಜನಿಯಾದ ಕಿಲಿಮಂಜಾರೋ ಅಂತಕ್ಕಂಥದ್ದು. ನೋಡ್ರಿ, ಜ್ವಾಲಾಮುಖಿ ಜನಿತ ಪರ್ವತಗಳನ್ನು ಹೆಸರಿಸಿ ಅಂತ ಬಂದ್ರೆ ಜಪಾನಿನ ಫ್ಯೂಜಿಯಾಮ, ತಾಂಜನಿಯಾದ ಕಿಲಿಮಂಜಾರೋ ಇವು ಭಾಳ ಫೇಮಸ್ ಅದಾವು ಜ್ವಾಲಾಮುಖಿ ಜನಿತ ಪರ್ವತಗಳು. ಓಕೆನಾ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟು ಪರ್ವತಗಳ ಪ್ರಾಮುಖ್ಯತೆ. ಪರ್ವತಗಳ ಪ್ರಾಮುಖ್ಯತೆ ಅಂದರೆ ಪರ್ವತಗಳು ಹಲವಾರು ಮಹತ್ವಗಳನ್ನು ಹೊಂದಿರ್ತವು. ಏನೇನೆಲ್ಲ ಹೊಂದಿರ್ತವು ಅವುಗಳು ಏನಂತಂದ್ರೆ, ಎರಡು ದೇಶಗಳ ನಡುವೆ ಸ್ವಾಭಾವಿಕ ಗಡಿಗಳನ್ನು ನಾವು ಏನು ಮಾಡ್ತವು, ನಿರ್ಮಾಣ ಮಾಡ್ತವು. ಹೌದು, ಎರಡು ದೇಶಗಳ ನಡುವೆ ಏನಾಗ್ತದೆ, ಸ್ವಾಭಾವಿಕವಾದಂತಹ ಗಡಿಯನ್ನು ನಿರ್ಮಾಣ ಮಾಡ್ತವು. ಪರ್ವತಗಳು ನೈಸರ್ಗಿಕ ಸಂಪನ್ಮೂಲಗಳ ಉಗ್ರಾಣ ಆಗಿರ್ತವು. ಅವು ಏನಾಗಿರ್ತವು, ಪರ್ವತ ನೈಸರ್ಗಿಕವಾದಂತಹ ಸಂಪನ್ಮೂಲಗಳನ್ನು ಹೊಂದಿರ್ತವು. ವಿದ್ಯುತ್ ಶಕ್ತಿ ತಯಾರಿಕೆಗೆ ನೀರನ್ನು ಕೂಡ ಅದು ಪೂರೈಕೆ ಮಾಡುತ್ತೆ ಅಂತಕ್ಕಂಥದ್ದು. ಅನಂತರ ನದಿಗಳ ಉಗಮ ಸ್ಥಾನವಾಗಿರುತ್ತೆ. ಯಾವುದು? ಪರ್ವತ ನದಿಗಳ ಉಗಮ ಸ್ಥಾನ ಆಗಿರುತ್ತೆ. ಎಸ್, ಒಂದು ನಿಮಿಷ. ಓಕೆ, ನದಿಗಳ ಉಗಮ ಸ್ಥಾನ ಆಗಿರುತ್ತೆ. ಆ್ಯಂಡ್ ವಾಯುಗುಣದ ಮೇಲೆ ಉತ್ತಮವಾದಂತಹ ಪರಿಣಾಮವನ್ನು ಕೂಡ ಬೀರುತ್ತೆ. ರಮಣೀಯವಾದಂತಹ ದೃಶ್ಯಗಳನ್ನು ಹೊಂದಿ ಅವು ಪ್ರವಾಸಿ ತಾಣಗಳು ಕೂಡ ಆಗಿರುತ್ತೆ ಅಂತಕ್ಕಂಥದ್ದು. ನಂತರ ನೆಡುತೋಪು ಪ್ಲಾಂಟೇಶನ್ ಏನಿರ್ತೈತಲ್ರಿ, ಅದಕ್ಕೂ ಕೂಡ ಅದು ಪೂರಕವಾದಂತಹ ಒಂದು ಪೂರಕವಾಗಿರುತ್ತೆ.
ಸೊ ನೆಕ್ಸ್ಟ್ ಹಾಗಾದರೆ ಸೆಕೆಂಡ್ ಒನ್ ಬರ್ತಕ್ಕಂಥದ್ದು ಯಾವುದು? ಪ್ರಸ್ಥಭೂಮಿಗಳು. ಪ್ರಸ್ಥಭೂಮಿಗಳು ಬರ್ತವು. ಅವು ಏನಾಗಿರ್ತವು? ಸಮತಟ್ಟಾದಂತಹ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿರ್ತವು. ಯಾವುವು? ಪ್ರಸ್ಥಭೂಮಿಗಳು. ಸಮತಟ್ಟಾಗಿರ್ತೈತಿ ಅದ್ರ ಮೇಲ್ಭಾಗ ಮತ್ತು ಕಡಿದಾದಂತಹ ಬದಿಗಳು, ಈ ರೀತಿ ಕಡಿದಾದಂತಹ ಬದಿಗಳಿರ್ತವು. ಇವುಗಳನ್ನು ಪೀಠಭೂಮಿ ಅಂತ ಕರೀತಾರೆ. ನೋಡ್ರಿ, ಪೀಠಭೂಮಿ ಅಂತ ಕರೀತಾರೆ. ಯಾವುದನ್ನು? ಪ್ರಸ್ಥಭೂಮಿಯನ್ನು. ಸಾಮಾನ್ಯವಾಗಿ ಪ್ರಸ್ಥಭೂಮಿಗಳು ಸುತ್ತಲಿನ ಪ್ರದೇಶಗಳಿಗಿಂತ ಒಮ್ಮೆಲೇ ಎತ್ತರವಾಗಿದ್ದು ಸಣ್ಣ ಪ್ರಮಾಣದ ಏರಿಳಿತಗಳನ್ನು ಹೊಂದಿರುತ್ತೆ. ಒಮ್ಮೆಲೇ ಎತ್ತರ ಆಗಿರುತ್ತಂತೆ ಈ ಪ್ರಸ್ಥಭೂಮಿ, ಚಿಕ್ಕ ಚಿಕ್ಕದಾದಂತಹ ಏರಿಳಿತಗಳನ್ನು ಹೊಂದಿರುತ್ತೆ. ಕೆಲವು ಪ್ರಸ್ಥಭೂಮಿಗಳು ಏನಾಗಿರ್ತವು? ಅತ್ಯಂತ ವಿಶಾಲವಾಗಿರ್ತವು. ನಮ್ಮ ಭಾರತದ ದಕ್ಕನ್ ಪ್ರಸ್ಥಭೂಮಿ ಏನಿರ್ತೈತಿ ಅದಕ್ಕೊಂದು ಉದಾಹರಣೆ. ಅಂದ್ರೆ ಅತ್ಯಂತ ವಿಶಾಲವಾದಂತಹ ಪ್ರಸ್ಥಭೂಮಿ ಆಗಿರುತ್ತೆ. ಯಾವುದು? ನಮ್ಮ ಭಾರತದ ದಕ್ಕನ್ ಪ್ರಸ್ಥಭೂಮಿ. ಅದು ಕೂಡ ಒಂದು ಪ್ರಸ್ಥಭೂಮಿ, ವಿಶಾಲವಾದದ್ದು. ಇನ್ನೂ ಕೆಲವು ಪ್ರಸ್ಥಭೂಮಿಗಳು ಸಮುದ್ರ ಮಟ್ಟದಿಂದ ಅತಿ ಎತ್ತರದಲ್ಲಿ ಇರ್ತವೆ. ಉದಾಹರಣೆಗೆ ನೋಡ್ರಿ, ಯಾವ್ಯಾವು ಅಂದ್ರೆ ಟಿಬೆಟಿನ ಪ್ರಸ್ಥಭೂಮಿ ಸಮುದ್ರ ಮಟ್ಟದಿಂದ ಏನಾಗಿರ್ತವೆ ಇವು? ಎತ್ತರದಲ್ಲಿ ಇರ್ತವೆ. ಇದು ಜಗತ್ತಿನಲ್ಲಿಯೇ ಅತಿ ಎತ್ತರವಾದಂತಹ ಪ್ರಸ್ಥಭೂಮಿ. ಯಾವುದು? ಟಿಬೆಟ್ ಪ್ರಸ್ಥಭೂಮಿ. ಇದನ್ನು ಪ್ರಪಂಚದ ಮೇಲ್ಛಾವಣಿ ಎಂದು ಕೂಡ ಕರೆಯುತ್ತಾರೆ. ಎಸ್, ಇಂಪಾರ್ಟೆಂಟ್ ಇದು. ಏನು? ಪ್ರಪಂಚದ ಅತ್ಯಂತ ಸಾರಿ ಪ್ರಪಂಚದ ಮೇಲ್ಛಾವಣಿ ಅಂತ ಯಾವುದನ್ನು ಕರೀತಾರ ಅಂತಂದ್ರೆ ಯಾವ್ದ್ರಿ? ಟಿಬೆಟಿನ ಪ್ರಸ್ಥಭೂಮಿ ಅತ್ಯಂತ ಎತ್ತರವಾದಂತಹ ಮತ್ತು ಪ್ರಪಂಚದ ಮೇಲ್ಛಾವಣಿ ಅಂತ ಕರೀತಾರೆ ಟಿಬೆಟ್ ಪ್ರಸ್ಥಭೂಮಿ, ನೆನ್ಪಿಟ್ಕೊಳ್ರಿ. ಕೆಲವು ಪ್ರಸ್ಥಭೂಮಿಗಳು ತಗ್ಗು ಭಾಗದಲ್ಲೂ ಕೂಡ ಇರುತ್ತೆ. ಪ್ರಸ್ಥಭೂಮಿಗಳು ಕಠಿಣ ಶಿಲೆಗಳಿಂದ ಕೂಡಿರುತ್ತೆ. ಓಕೆ, ಅಂತಹ ಶಿಲೆಗಳು ಸಮುದ್ರ ಖನಿಜಗಳಿಂದ ಕೂಡಿರತ್ತೆ. ನೋಡ್ರಿ, ಇವು ಏನಾಗಿರ್ತವು? ಪ್ರಸ್ಥಭೂಮಿಗಳು ಕಠಿಣ ಶಿಲೆಗಳಿಂದ ಕೂಡಿರ್ತವು. ಅದಲ್ಲದೆ ಅಂತಹ ಶಿಲೆಗಳು ಏನಾಗಿರ್ತವೆ ಅಂದ್ರೆ ಸಮೃದ್ಧವಾದಂತಹ ಖನಿಜಗಳಿಂದ ಕೂಡಿರ್ತವು. ಕರ್ನಾಟಕದ ನೈಋತ್ಯ ಭಾಗವೊಂದು ಪ್ರಸ್ಥಭೂಮಿಯಾಗಿದೆ. ಯಾವುದು? ಕರ್ನಾಟಕದಲ್ಲಿರ್ತಕ್ಕಂತಹ ನೈಋತ್ಯ ಭಾಗದ ಪ್ರಸ್ಥಭೂಮಿ ಕೂಡ ಆಗಿರುತ್ತೆ. ಎಸ್, ನೆಕ್ಸ್ಟ್ ಈಗ ಪ್ರಸ್ಥಭೂಮಿಯ ವಿಧಗಳನ್ನು ನೋಡ್ರಿ. ಓಕೆ, ಪ್ರಸ್ಥಭೂಮಿಯ ವಿಧಗಳನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣಂತೆ. ಓಕೆನಾ? Thank you so much for everyone. So class ತುಂಬ ಲೆಂಗ್ತಿ ಆಗ್ತಾ ಹೋಗುತ್ತೆ, ಇರಲಿ. ಪ್ರಸ್ಥಭೂಮಿಯ ವಿಧಗಳು. ಸೊ ಇಲ್ಲಿ ಪಾಯಿಂಟ್ ಮಾಡ್ಕೊಳ್ರಿ, ಇದನ್ನು ನೆಕ್ಸ್ಟ್ ಕ್ಲಾಸ್ ಒಳಗೆ ತೊಗೊತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಖಂಡಿತ ಲೈಕ್ ಮಾಡಿ, ಓಕೆನಾ? ಯಾರು ತಪ್ಪದೇನೆ ಓಕೆ ಕಮೆಂಟ್ ಮಾಡಿ ಹೋಗಿ ಸ್ನೇಹಿತರೆ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಟೆಲಿಗ್ರಾಮ್ಗೂ ಕೂಡ ಜಾಯ್ನ್ ಆಗಿರಿ, ಯಾರು ಮಿಸ್ ಮಾಡ್ಕೊಳ್ಬೇಡ್ರಿ. ಅಲ್ಲಿ ಕೂಡ ನಿಮ್ಗೆ ಸಾಕಷ್ಟು ಇನ್ಫಾರ್ಮೇಷನಲ್ಲಿ ಸಿಗ್ತಾ ಹೋಗುತ್ತಾ, ಓಕೆನಾ? Yes, like, share and subscribe. Thank you so much. Next ಕ್ಲಾಸಲ್ಲಿ ಮತ್ತೆ ಸಿಗ್ತೀನಿ.